ಯಜಮಾನ್ರೆ, ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಮಹಾದೇವ ಸರ್.
ಯಾವ ಊರವರು?
ನಮ್ಮ ಚೆಂಪೇಳಕೊಪ್ಪಲವರು.
ಏನು ವೃತ್ತಿ ಮಾಡ್ತೀರಾ?
ನಾನು ಆರಾಮ ಸರ್, ರೈತರು. ನಾವು ರೈತರು. ನಮ್ಮ ಏನಿಲ್ಲ ದೇವಸ್ಥಾನ ಸರ್ ಹೋಗೋಸ್ಕ ಒಂದು ಹತ್ತಾಳು ಎಣ್ಣಾಳು ಬಂದಿರು.
ಹೇಳಿ, ಏನು ಸಮಾಚಾರ? ನನಗೆ ನೀವು ಫೋನ್ ಮಾಡಿದ್ರಿ ಸರ್, ಈ ಥರ ಪೊಲೀಸ್ನವರು ನನಗೆ ಹೊಡೆದ್ಬಿಟ್ರು, ಪೊಲೀಸರು ನಮ್ಗೆ ಹೊಡೆದ್ಬಿಟ್ರು ಅಂತ ಫೋನ್ ಮಾಡಿದ್ರಿ.
ಹ್ಞೂ ಸರ್.
ನೀವೇನು ತಪ್ಪು ಮಾಡಿದ್ರಿ?
ಸರ್ ನಾನು ಏನು ತಪ್ಪು ಮಾಡಿಲ್ಲ ಸರ್. ನಾವು ಊಟಕ್ಕೆ ಹೋಗಿ ದೇವಸ್ಥಾನ.
ಇಲ್ಲ, ಈಗ ಒಂದು ಪ್ರಶ್ನೆ ಸ್ವಾಮಿ, ಈಗ ಯಾರಿಗೆ ಒಬ್ರಿಗೆ ಏನಾರ ಒಂದು ಘರ್ಷಣೆ ಆಗಬೇಕು ಅಂದರೆ, ಜಗಳ ಆಗಬೇಕು ಅಂದರೆ ಏನಾರ ಒಂದು ಕಾರಣ ಇರಬೇಕು.
ಹೇಳಿ ಸರ್. ನಿಜ ಸರ್. ಸರ್ ನಾನು ಹಾಂ ಇರಿ ನಿಜ ಸರ್.
ಕಾರಣ ಇರಬೇಕಲ್ವಾ? ಸುಮ್ಮ ಸುಮ್ಮನೆ ಯಾಕೆ ಹೊಡಿತಾರೆ ನಿಮ್ಗೆ ಅವರು? ನೀವೇನಾರ ತಪ್ಪು ಮಾಡಿದ್ದೀರಾ?
ಸರ್ ನಮಗೆ ತಪ್ಪು ಮಾಡಿದ್ರೆ ಬೇಕಾದ್ರೆ ಹೊಡಿಲಿ ಸರ್, ಶಿಕ್ಷೆ ಕೊಳ್ಳಿ ಅಂತ ತೊಂದರೆ ಇಲ್ಲ ನನಗೆ.
ಹ್ಞೂ
ನಾನು ತಪ್ಪೇನು ಸರ್ ಅಂದ್ರೆ ನಾನು ಮೇನ್ ರೋಡ್ ಏನಾರ ಏನು ಮಾಡಿದ್ದೇನೆ ಜನಕ್ಕೆ ಏನಾರು ಮೋ ಇದು ಸಭೆ ಏನು ಮಾತಾಡೋ ಸರ್, ನಾನು ಸೈಲೆಂಟಾಗಿ ಹೋಯ್ತಿದ್ದೆ ಸರ್. ನಾನು ನಾವು ಊಟಕ್ಕೆ ಹೋಗಿದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಎಷ್ಟು ಗಂಟೆ ಸರ್, ಒಂದು ಗಂಟೆ ಇಲ್ಲಿ ಬಿಟ್ಟದ್ದು. ನಾನು ಹೋಗಿ ಕುಯ್ಸ್ಬಿಟ್ಟು ಹೋಗೋ ಗಾಡಿ ಬರ್ತದೆ, ಊಟ ಮಾಡ್ಕೊಂಬಂದ್ಬಿಡು ಅಂತ ಹೋದೆ ಸರ್.
ಹ್ಞೂ
ಅಷ್ಟೊತ್ತಿಗೆ ಇಬ್ಬರು ಒಬ್ಬರು ಪೊಲೀಸ್ನವರು, ಇಬ್ಬರು ಇನ್ಸ್ಪೆಕ್ಟ್ರು ಸರ್ ಅವರು.
ಹ್ಞೂ
ಹಾಂ ಬಿ ಸಿ ಗಿಸಿ ಎಲ್ಲ ಹೊಡೆದ್ರು ಏಟ ಕಪ್ ಕಪಲ್ ಕಪ್ ಕಪಲ್ ಸರ್. ಪಬ್ಲಿಕ್ಕಲ್ಲಿ ಕರ್ಕೊಂಡು ಹೊಡಿಲಿ, ಒಂದು ಅಧಿಕಾರ ಐತೆ ಇಲ್ಲ ಅಂತ ಹೇಳ್ತಾರೆ. ತಪ್ಪು ಮಾಡಿದ್ರು ಶಿಕ್ಷೆ ಕೊಳ್ಳಿ ಅವರು. ಎಲ್ಲಿ ಸರ್ ಶಿಕ್ಷೆ ಕೊಡೋದು? ಪಬ್ಲಿಕಲ್ಲಿ ಹೊಡೆಯೋ ಅಂತ ಹೇಳಿದ್ದೆ ಅವ್ರಿಗೆ. ಜಾತ್ರೆ ಅದು.
ಅಂದರೆ ಸಾರ್ವಜನಿಕ ಸ್ಥಳದಲ್ಲಿ ನಿಮ್ಗೆ ಹೊಡೆದ್ರು ಅಂತ ನಿಮಗೆ ತುಂಬ ತುಂಬ ನೋವಾಗಿದೆ.
ಹ್ಞೂ ಸರ್. ನಂಗೆ ಸರ್ ನೋವಾಗಿದೆ ಸರ್ ನನಗೆ. ಲೇಡಿ ಎಲ್ಲ ಪ್ರತಿ ಪ್ರತಿಯೊಬ್ಬ ನಮ್ಗೆ ಆಗೋರು ಇರ್ತಾರೆ, ಆಗದವ್ರು ಇರ್ತಾರೆ.
ಹಾಂ ಹಾಂ ಹಾಂ
ಅವ್ರು ಮುಂಚೆ ಸಭೆಯಲ್ಲಿ ಹೊಡಿಬೇಕು ಅಂದರೆ ನಮ್ಮ ಊರು ಗ್ರಾಮದಲ್ಲಿ ಹಬ್ಬ ಮಾಡಿದ್ದಾರೆ, ತಪ್ಪಲ್ಲ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಹಾಂ ಅವರು ಅಣ್ಣ ತಮ್ಮಿರ್ತಾನ ಹುಟ್ಟಿಲ್ವರು ಅಣ್ಣದವ್ರ ಜೊತೆಲಿ ಒಂದು ಡ್ಯೂಟಿ ಮಾಡಿ ಸರ್, ಒಳ್ಳೇದಲ್ಲಿ ಚಾ ಮಾಡಲಿ ಪಾಪ, ಏನು ತಪ್ಪಿಲ್ಲ, ಒಂದು ಸಹಕಾರ ಕೊಳ್ಳಿ. ಈಗ ರೈತರಿಗೆ ಹೊಡಿದ ಸರ್ ಅವರು. ನಾನು ಹೇಳ್ತಿದ್ದೆ ನಂದೇನು ತಪ್ಪಿದ್ದಪ್ಪ, ನಂದೇನು ತಪ್ಪಿದ್ದಪ್ಪ ಅಂತ. ಪುನಃ ಸರ್ ಟೇಷನ್ ಬಂದಿದ್ದಾರೆ, ಟೇಷನ್ ಒಂದು ಏಟ್ ಹೊಡೆದ್ರು ಸರ್.
ಎಷ್ಟು ಗಂಟೆಯಲ್ಲಿ ನಡೆದದ್ದು ಘಟನೆ ಇದು?
ಕರೆಕ್ಟಾಗಿ ಸರ್ ಇದು ಒಂದು ಒಂದು ಗಂಟೆ ಸರ್.
ಯಾವ ಊರಲ್ಲಿ ನಡೆದಿದ್ದು?
ಸರ್ ವನಂಗಳ್ಳಿ ಸರ್ ಇದು.
ಹೊರಗಡೆಯಲ್ಲಿ ನಡೆದದ್ದು ಘಟನೆ.
ಹಾಂ ವನಂಗಳ್ಳಿ ಸರ್ ಇದು.
ಹಾಂ, ಸರಿ, ಹೇಳಿ ಇವಾಗ ಇದೇನು ಈ ತೋಟ ಯಾರ್ದಿದು?
ಸರ್ ಈಗ ತೋಟ ಸರ್ ಹೂವು ಎಲ್ಲ ಇದೆ ಸರ್. ಮೊಬೈಲ್ ಕೊಡಿ ಸರ್, ಮೊಬೈಲ್ ಕೊಡಿ ಸರ್. ನಾವು ಸ್ವಲ್ಪ ಹೂವಿನವರು ಸರ್. ಗಾಡಿ ಸರ್ ಇದು ತಿರ್ಗಾ ಸಂತ ಒಳಗೆ ಬಂದು ಗಾಡಿ ವಾಪಸ್ ಹೋಗೋದೆ ಮೈಸೂರವ್ರಿಗೆ.
ಹ್ಞೂ ಓಹೋ, ಅಂದರೆ ಈ ಹೂನ.
ಈ ಹೂವಿನ ಪಾರ್ಟಿ ಸರ್. ಈ ಹೂವು ಯಾರು ಕೊಂಡು ಸರ್? ಈಗ ಮೊಬೈಲ್ ಕೊಟ್ಟಿಲ್ಲ ಸರ್ ಅವರು,
ಹ್ಞೂ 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 ಹ್ಞೂ
ಮೊಬೈಲ್ ಕೊಟ್ಟಿಲ್ಲ ಅವರು.
ಓ, ನೀವು ಮೊಬೈಲ್ ಕೊಟ್ಟಿದ್ರೆ ಈ ಹೂ.
ನಾನು ಈ ಹೂವು ಈಗ ಫೋನ್ ಮಾಡಿ ಮ್ಯಾನೇಜ್ ಮಾಡಿ ಕಳಿಸ್ಬಿಡ್ತಿದ್ದೆ ಮೈಸೂರಿಗೆ.
ಹಾಂ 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 ಹಾಂ
ಸರ್ ಹೂವು ಎಲ್ಲ ಹಿಂಗೆ ಬಿತ್ಕೊಬಿಡ್ತು ಸರ್. ಏನು ಸರ್ ಹಿಂಗೆ ಮಾಡೋದು? ಈ ಹೂವು ಯಾರು ಸರ್ ಕಟ್ಕೊಟ್ರು ಲಾಭನ? ನನಗೆ ಮೋಸ ಮಾಡಿದ್ದಾನೆ ಅವ್ರಿಗೆ, ನೀನು ಜಗಳ ಆಡಿದ್ದಾನ, ದರೋಡ ಮಾಡಿದ್ದಾನ, ಚಿನ್ನ ಕದ್ದಿದ್ದಾನ ಹೇಳಿ ಸರ್. ನಿಮ್ಗೆ ಏನು ಏನು ಮಾಡಿದ್ದಾನಲ್ಲಿ? ಇಲ್ಲಿ ನೋಡಿ ಸರ್, ಕೆಳಗೆ ತೋಟ ಅಲ್ಲೇ ಹೂ ಬಿದ್ದಾವೆ. ಬನ್ನಿ ಸರ್, ನೋಡಿ ಬನ್ನಿ ಸರ್, ಅಲ್ಲೇ ಬನ್ನಿ ಸರ್. ತೋಟ ತೋಟದಲ್ಲಿ ಹೂ ಬಿದ್ದಾವೆ ನಮ್ಮ ಇಲ್ಲೋದ್ಕಲ್ಲಿ.
ಹೂವು ನಿಮ್ಮ ಹೂವು ಕೂದಿ ಮಡಗಿರೋದು ಇವಾಗ ತಗೊಂಡೋಗಿದ್ದಾರೆ, ಎಷ್ಟು ದುಡ್ಡು ಬರ್ತಾಯಿತ್ತು ಅದು?
ಹ್ಞೂ ಸರ್. ಸರ್ ನನಗೆ ನಲವತ್ತು ಸಾವಿರ ದುಡ್ಡು ಬರುತ್ತೆ ಸರ್. ಈಗ ಹೂದು ಹೂವು ಬಿದ್ದದ ನೋಡಿ ಸರ್ ತೋಟದಲ್ಲೆಲ್ಲ ಕರೆಕ್ಟಾಗಿ ಸರ್.
ಇವಾಗ ಆ ಹೂವು ಇವಾಗ ಏನು ಮಾಡ್ತೀರಿ ಹೂವು ನೀವು?
ಏನು ಮಾಡೋದು ಸರ್? ಈಗ ಬಿದ್ದೈತೆ ಈಗ ಅವ್ರು ಕುಣ್ಸ್ಕೊಂಡ್ ಬಿದ್ದೈತೆ ಈಗ ನನಗೆ.
ಹ್ಞೂ
ಈಗ ಪರಿಹಾರ ಇನ್ಸ್ಪೆಕ್ಟರ್ ಕಟ್ಕೊಡ್ಬೇಕು ನನಗೆ.
ಹ್ಞೂ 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 ಹ್ಞೂ
ಪರಿಹಾರ ಇನ್ಸ್ಪೆಕ್ಟರ್ ಕಟ್ಕೊಡ್ಬೇಕು ಸರ್ ನನಗೆ.
ಹ್ಞೂ ಒಟ್ಟು ನಿಮ್ಗೆ ಎಷ್ಟು ಲಾಸ್ ಆಗಿದೆ ಒಟ್ಟು?
ನೋಡಿ ಸರ್ ಓಟ್ಗಳೆಲ್ಲ ಸರ್ ನಲ್ವತ್ತು ಸಾವಿರ ರೂಪಾಯಿ ಲಾಸ್ ಇವತ್ತು ನನಗೆ.
ಹ್ಞೂ ಸರಿ
ನಲ್ವತ್ತು ಸಾವಿರ ರೂಪಾಯಿ ಲಾಸ್ ಆಗೈತೆ.
ಸರಿ ಸ್ವಾಮಿ, ಆಯಿತು.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.
ಬಂಗಾರಪೇಟೆ ಪಾನಿಪುರಿ ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್ ತಂಪು ಪಾನೀಯಗಳು ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.